ಇದೊಂದು ಯೋಜನೆಯನ್ನು ಸರ್ಕಾರ ಮಾಡಿದೆ, ಅದಕ್ಕೆ ಅನುಮತಿ ಕೊಟ್ಟಿದೆ, ಹಣ ಕೊಟ್ಟಿದೆ. ಈಗಾಗಲೇ ಒಂಬೈನೂರು ಚಿಲ್ಲರೆ ಕೋಟಿನಲ್ಲಿ ನಾನ್ನೂರು ಕೋಟಿ ಬಿಲ್ಗಳಾಗಿದೆ, ಮೆಟೀರಿಯಲ್ಸ್ ಪರ್ಚೇಸ್ ಮಾಡಿದ್ದಾರೆ, ಕೆಲಸ ಸ್ವಲ್ಪ ಪ್ರಾರಂಭ ಆಗಿ ನಿಂತಿದೆ. ಅದಕ್ಕೆ ಏನು ಮಾಡಬೇಕು, ಅದನ್ನು ಜನಸಮುದಾಯ ವಿಶ್ವಾಸಕ್ಕೆ ತಗೊಂಡು ಕೆಲಸ ಮಾಡಬೇಕು ಅಂತೇಳಿ ನಾವು ಅಂದ್ಕೊಂಡಿದ್ದೀವಿ. ಆ ಕೆಲಸ ನಡೆಯುತ್ತೆ.
ಮಾತನಾಡಿದ್ದಾರೆ ಸರ್.
ಈಗ ನೋಡಿ, ಅವರು ಹೋರಾಟ ಮಾಡುವಾಗ ನಮಗೆ ಮತ್ತೊಂದು ಅವಕಾಶ ಮಾಡಿಕೊಡಿ, ನಮ್ಮ ಅನಿಸಿಕೆಗಳನ್ನು ಹೇಳಬೇಕು ಅಂತ ಕೇಳಿದರು. ಮಾನ್ಯ ನೀರಾವರಿ ಸಚಿವರು ಅವರಿಗೆ ಅವಕಾಶ ಮಾಡಿಕೊಟ್ಟಿದ್ದರು. ಅವರ ಮುಂದೆ ಅವರ ಅನಿಸಿಕೆಗಳನ್ನೆಲ್ಲ ಹೇಳಿದ್ದಾರೆ. ಅಂತಿಮವಾಗಿ ಮಾನ್ಯ ನೀರಾವರಿ ಸಚಿವರು, ನಾನೇ ಅಲ್ಲಿ ಸ್ಪಾಟಿಗೆ ಬರ್ತೇನೆ, ಬಂದು ಅದಾದ ನೋಡ್ಕೊಂಡು ಬರ್ತೀನಿ ಒಂದು. ಎರಡನೇದು ಅವ್ರು ಕೇಳಿದ್ರು, ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸಿಂದ ಏನು ತಜ್ಞರಿದ್ದಾರೆ, ಅವರಿಂದ ಒಂದು ಸಾರಿ ನೀವು ಅದನ್ನು ವೆಟ್ ಮಾಡಿಸ್ಕೊಳ್ಳಿ ಅಂತ ಕೇಳಿದರು. ಅದನ್ನು ಕೂಡ ಮಾಡ್ತೇವೆ ಅಂತ ಹೇಳಿ ಮಾನ್ಯ ಸಚಿವರು ಒಪ್ಕೊಂಡಿದ್ದಾರೆ. ಅದೆಲ್ಲ ಆದಮೇಲೆ ಕೆಲಸ ಪ್ರಾರಂಭ ಮಾಡ್ತಾರೆ.
ಯಾವಾಗ ಬರ್ತಾರೆ ಸರ್?
ಅಲ್ಲ, ಈಗ ಬ ಗೊತ್ತಿಲ್ಲ ಇನ್ನು ಅವರು ಡೇಟ್ ಫಿಕ್ಸ್ ಮಾಡ್ಕೊ.
ಅಲ್ಲ, ಕಾಮಗಾರಿ ಆರಂಭ ಆಗೋದಂತೂ ನಿಶ್ಚಿತನೇ ಸರ್.
ಅಲ್ಲಲ್ಲ, ಇದೆಲ್ಲ ಆದಮೇಲೆ ಕಾಮಗಾರಿ ಆಗ ಆರಂಭ ಆಗುತ್ತೆ. ಅವರನ್ನು ವಿಶ್ವಾಸಕ್ಕೆ ತಗೊಂಡೇ ಮಾಡಬೇಕಲ್ಲ.
ಮಾಧುಸ್ವಾಮಿ ಅವರು ಹೇಳಿದ್ದಾರೆ ಸರ್, ಇದು ಕೊರಟಗೆರೆಗೂ ಕೂಡ ಅನ್ಯಾಯ ಆಗುತ್ತೆ, ಪರಮೇಶ್ವರ್ ಯಾಕೆ ಇಷ್ಟು ಆ, ಅಲ್ಲಿ ಸಾಫ್ಟ್ ಆಗಿದ್ದಾರೆ ಮತ್ತೆ ಮೆತ್ಕಾಗ್ತಾ ಇದ್ದಾರೆ ಅಂತ ಹೇಳಿದ್ದಾರೆ.
ಇಲ್ಲಿ ಇಲ್ಲಿ ಸಾಫ್ಟು ಹಾರ್ಡಿನ ಪ್ರಶ್ನೆ ಇಲ್ಲ. ಇಲ್ಲಿ ಇಲ್ಲಿ ಏನಪ್ಪ ಪ್ರಶ್ನೆ ಅಂದರೆ, ಇದೊಂದು ಯೋಜನೆಯನ್ನು ಸರ್ಕಾರ ಮಾಡಿದೆ, ಅದಕ್ಕೆ ಅನುಮತಿ ಕೊಟ್ಟಿದೆ, ಹಣ ಕೊಟ್ಟಿದೆ. ಈಗಾಗಲೇ ಒಂಬೈನೂರು ಚಿಲ್ಲರೆ ಕೋಟಿನಲ್ಲಿ ನಾನ್ನೂರು ಕೋಟಿ ಬಿಲ್ಗಳಾಗಿದೆ, ಮೆಟೀರಿಯಲ್ಸ್ ಪರ್ಚೇಸ್ ಮಾಡಿದ್ದಾರೆ, ಕೆಲಸ ಸ್ವಲ್ಪ ಪ್ರಾರಂಭ ಆಗಿ ನಿಂತಿದೆ. ಅದಕ್ಕೆ ಏನು ಮಾಡಬೇಕು, ಅದನ್ನು ಜನಸಮುದಾಯ ವಿಶ್ವಾಸಕ್ಕೆ ತಗೊಂಡು ಕೆಲಸ ಮಾಡಬೇಕು ಅಂತೇಳಿ ನಾವು ಅಂದ್ಕೊಂಡಿದ್ದೀವಿ. ಆ ಕೆಲಸ ನಡೆಯುತ್ತೆ.
ವೈಯಕ್ತಿಕವಾಗಿ ಕಾಮಗಾರಿ ಇಷ್ಟ ಇದೆಯಾ ಸರ್?
ವೈಯಕ್ತಿಕ ಬರೋಲ್ಲ ಇಲ್ಲಿ, ಸರ್ಕಾರದ ತೀರ್ಮಾನ.